ಪ್ಲಾನ್ ಇದೆಯಾ? ಹಾಗಾದ್ರೆ ಈ ಸುದ್ದಿಯನ್ನ ನೋಡಲೇಬೇಕು. ಆದರೆ ಮನೆ ಕಟ್ಟುವುದಕ್ಕೆ ಮುಂಚೆ ಏನೆಲ್ಲ ಡಾಕ್ಯುಮೆಂಟ್ಸ್ ಇರಬೇಕು? ಡಾಕ್ಯುಮೆಂಟ್ ಸರಿಯಾಗಿದ್ರೂ ಪ್ಲಾನ್ ಅಪ್ರೂವಲ್ ಯೋಜನಾ ಪ್ರಾಧಿಕಾರ ಇಲಾಖೆಯ ಸೀಲು, ಸಿಗ್ನೇಚರ್, ಭೂ ಪರಿವರ್ತನೆ ಅನುಮೋದನೆ ಕರೆಕ್ಟ್ ಆಗಿದೆಯಾ ನೋಡ್ಕೊಳ್ಬೇಕು. ಸಾರ್ವಜನಿಕರೇ, ಸ್ವಲ್ಪ ಯಾಮಾರಿದ್ರೆ ಲಕ್ಷಾಂತರ ರೂಪಾಯಿ ಪಂಗನಾಮ ಹಾಕೋದು ಗ್ಯಾರಂಟಿ. ಅಷ್ಟಕ್ಕೂ ಏನ್ ಈ ಸ್ಟೋರಿ ಅಂತೀರಾ? ನಾವು ಹೇಳ್ತೀವಿ ಕೇಳಿ. ಹೀಗೆ ಸುತ್ತ ಕಾಂಪೌಂಡ್, ನೋಡಿದಷ್ಟು ಕಾಣಿಸುವ ಬಯಲು, ಗಗನಕ್ಕೇರ್ತಾ ಇರುವಂತಹ ರೇಟು, ಚಿನ್ನದಷ್ಟು ಬೆಲೆ ಇರುವ ಸ್ಕ್ವೇರ್ ಫೀಟ್, ಈ ಎಲ್ಲಾ ದೃಶ್ಯಗಳಿಗೆ ಸಾಕ್ಷಿಯಾಗಿದ್ದು ಆನೇಕಲ್ ತಾಲೂಕಿನ ಕರ್ಪೂರ ಗ್ರಾಮ ಪಂಚಾಯಿತಿಯ ಹಾಲ್ದೇನಹಳ್ಳಿ ಗ್ರಾಮಕ್ಕೆ ಸೇರಿದ ಸರ್ವೆ ನಂಬರ್ ದಿನ್ನೂರು ಸಮೀಪ. ಹೌದು, ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಕರ್ಪೂರ ಗ್ರಾಮ ಪಂಚಾಯಿತಿ ಹಾಲ್ದೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ 72/7ರಲ್ಲಿ 39 ಗುಂಟೆ ಜಾಗವನ್ನ ಸೈಟ್ ಮಾಡಲು 2014ರಲ್ಲಿ ಉಂಡೆ ಖಾತೆಯನ್ನ ಸಿಂಗಲ್ ಭೂ ಪರಿವರ್ತನೆ ಮಾಡಿಕೊಳ್ಳಲು ಮುಂದಾಗಿದ್ರು. ಅದು ಮಾತ್ರವಲ್ಲದೆ ಸ್ವಂತ ಉದ್ದೇಶಕ್ಕಾಗಿ ಬಳಕೆ ಮಾಡುವುದಾಗಿ ಅನುಮತಿ ಸಹ ಪಡೆದಿದ್ರು. ಉಂಡೆ ಖಾತೆ ಮಾಡಿಸಿ ಇದೇ ಬಿಎಂಆರ್ಡಿ ಸೈಟ್ ಅಂತ ಉಂಡೆ ಖಾತೆಯನ್ನ ನಕಲಿ ವಿಭಜನೆ ಮಾಡಿ ಸೈಟ್ಗಳನ್ನ ವಿಂಗಡಿಸಿ ಸಿಂಗಲ್ ಅಪ್ರೂವಲ್ನೇ ನಕಲಿ ಮಾಡಿ ಸೈಟ್ ವಿಂಗಡಿಸಿದ್ದಾರೆ. ಬಿಎಂಆರ್ಡಿ ಸೈಟ್ ಅಂತ ಮಾರಾಟ ಮಾಡ್ತಿದ್ದಾರೆ. ಆದರೆ 30 ಅಡಿ ರಸ್ತೆಗಳು ಎಲ್ಲಿ ಕಾಣ್ತಿಲ್ಲ. CS site, park, STP plans ಇಲ್ಲ. ಅಕ್ರಮ ಬಡಾವಣೆ ಅಂತ ಯೋಜನಾ ಪ್ರಾಧಿಕಾರದ ಅಧಿಕಾರಿಗಳೇ ಶಾಕ್ ಆಗಿದ್ದಾರೆ. ಸರ್ಕಾರಕ್ಕೆ ಕೋಟ್ಯಾಂತರ ರೂಪಾಯಿ ನಷ್ಟ ಮಾಡ್ತಿದ್ದಾರೆ. ಅದು ಮಾತ್ರವಲ್ಲದೆ ಆನೇಕಲ್ ಯೋಜನಾ ಪ್ರಾಧಿಕಾರದ ನಕ್ಷೆ ಮತ್ತು ಸಹಿ ಸೀಲನ್ನ ಫೋರ್ಜರಿ ಮಾಡಿ ನಕಲಿ ದಾಖಲಾತಿ ಸೃಷ್ಟಿ ಮಾಡಿ ಸಾರ್ವಜನಿಕರಿಗೆ ಮೋಸ ಮಾಡಿರುವುದು ಕಂಡುಬಂದಿದೆ. ಸರ್ಕಾರದ ಕಣ್ಣಿಗೆ ಮಣ್ಣೆರಚುವ ಕೆಲಸ ಮಾಡ್ತಿದ್ದಾರೆ. ಈ ಬಗ್ಗೆ ಅಧಿಕಾರಿಗಳೇ ದಂಗ್ ಆಗಿದ್ದಾರೆ. ಈ ಬಗ್ಗೆ ಸ್ಥಳ ಪರಿಶೀಲನೆ ಮಾಡಿ ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕ್ರಮ ತೆಗೆದುಕೊಳ್ಳಲು ಮುಂದಾಗಿದ್ದಾರೆ. ಇನ್ನು ಅಷ್ಟಕ್ಕೂ ಮರೆಮಾಚುತ್ತಿರುವ ವ್ಯಕ್ತಿ ಸಾಮಾನ್ಯನಲ್ಲ. ಆತ ಮಾಜಿ ಅಧ್ಯಕ್ಷ ದಿನ್ನೂರು ರಾಜು ಮತ್ತು ಬಿಜೆಪಿ ಮುಖಂಡ ಶ್ರೀನಿವಾಸ ಬಾಬು. ಹೌದು, ಕರ್ಪೂರ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷ ದಿನ್ನೂರು ರಾಜು ಹಾಗೂ ಆನೇಕಲ್ ಬಿಜೆಪಿ ಮುಖಂಡ ಶ್ರೀನಿವಾಸ್ ಬಾಬು ಉಂಡೆ ಖಾತೆಯನ್ನ ಮಾಡಿಸಿಕೊಂಡಿದ್ದು, ಯೋಜನಾ ಪ್ರಾಧಿಕಾರಿಗಳ ಹೆಸರಿನಲ್ಲಿ ಪ್ಲಾನ್ ಅನ್ನ ನಕಲಿ ಸಹಿ ಸೀಲ್ಗಳನ್ನ ಫೋರ್ಜರಿ ಮಾಡಿ ಜನರಿಗೆ ಮಾರಾಟ ಮಾಡ್ತಿದ್ದಾರೆ. ಅದಲ್ಲದೆ ಮಾಜಿ ಪಂಚಾಯಿತಿ ಅಧ್ಯಕ್ಷರ ವಿರುದ್ಧ ಮತ್ತು ಬಿಜೆಪಿ ಮುಖಂಡ ಶ್ರೀನಿವಾಸ್ ಬಾಬು ವಿರುದ್ಧ ಆನೇಕಲ್ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಕೇಸ್ ಕೂಡ ದಾಖಲಾಗಿದೆ. ಅದಲ್ಲದೆ ಸರ್ಕಾರದ ನಿಯಮದ ಪ್ರಕಾರ ಸಿಎಸ್ ಸೈಟ್ 30 ಅಡಿ ರಸ್ತೆ, ಪಾರ್ಕ್, ಚರಂಡಿ, ಓವರ್ ಟ್ಯಾಂಕ್ ಸೇರಿದಂತೆ ಸರ್ಕಾರದ ನಿಯಮಗಳನ್ನು ಪಾಲನೆ ಮಾಡಿಲ್ಲ. ಇನ್ನು ಅಕ್ರಮ ಬಡಾವಣೆ ಮತ್ತು ನಕಲಿ ಸೀಲ್ಗಳನ್ನು ಬಳಕೆ ಮಾಡಿರುವ ಆರೋಪಿಗಳನ್ನ ಪತ್ತೆ ಹಚ್ಚಿ ಕಾನೂನು ಕ್ರಮ ಕೈಗೊಳ್ಳುವಂತೆ ಹಾಲ್ದೇನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯ ತಿಮ್ಮೇಗೌಡ ಆನೇಕಲ್ ಪೊಲೀಸ್ ಠಾಣೆಯಲ್ಲಿ ಇಬ್ಬರ ವಿರುದ್ಧ ದೂರು ದಾಖಲು ಮಾಡಿದ್ದಾರೆ. ಈ ಸಂಬಂಧ ಆನೇಕಲ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಸಹ ದಾಖಲಾಗಿದೆ. ಒಟ್ನಲ್ಲಿ ಇಂತಹ ಅಕ್ರಮಗಳ ಬಗ್ಗೆ ಕಂದಾಯ ಇಲಾಖೆ ಗಮನ ಹರಿಸಬೇಕು. ಯೋಜನಾ ಪ್ರಾಧಿಕಾರ ಅಧಿಕಾರಿಗಳು ಸಹ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಆಗ್ರಹ ಮಾಡ್ತಾ ಇದ್ದಾರೆ. ಇನ್ನು ಈ ಬಗ್ಗೆ ಮಾಜಿ ಅಧ್ಯಕ್ಷರಾದ ರಾಜುರವರು ದೂರವಾಣಿ ಮೂಲಕ ಮಾತನಾಡಿ ಮುಂದಿನ ದಿನಗಳಲ್ಲಿ ಉತ್ತರ ನೀಡ್ತೇನೆ ಅಂತ ಹೇಳಿ ಕೆಲವೊಂದು ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. Anand Kumar, K99 Kannada news channel, Anekal.
Sir, ಈಗ ನಾವೇನು 27 ನಿವೇಶನ ಇವರು ಅಕ್ರಮವಾಗಿ ಮಾಡಿದ್ದಾರೆ. 3 ಫ್ಲೋರು, 2 ಫ್ಲೋರು ಮನೆಗಳು ನಿರ್ಮಾಣ ಆಗಿದ್ದಾವೆ. ಕೆಲವು ನಿವೇಶನಗಳು ಖಾಲಿ. ಪಂಚಾಯತಿಗೆ ಪಾಪ ಇವರು ಏನು ನಿವೇಶನ ಕೊಡ್ತಿದ್ದಾರೆ, ಅವರು ಅವ್ರು ರಿಜಿಸ್ಟರ್ ಆದಾಗಿಂದ ಟ್ಯಾಕ್ಸ್ ಕಟ್ತಾ ಇದ್ದಾರೆ. ಆದರೆ ಅಲ್ಲಿ ಅವ್ರಿಗೆ ಸತ್ಯಾಂಶದ ಅರಿವಾಗಲಿಲ್ಲ. ಯಾಕಾಗಲಿಲ್ಲ ಅಂದರೆ, ಇದು ಒಂದು ಬಡಾವಣೆಯ BMRD ಏನು ಅಂತ ಅಪ್ರೂವಲ್ ಇವ್ರು ಮಾಡಿದ್ದಾರೆ, ಅದೆಲ್ಲ ಇವರು ಸೃಷ್ಟಿ ಮಾಡಿರ್ತಕ್ಕಂಥ ಸೀಲು ಸಹಿಯ ಫೋರ್ಜರಿಯ ದಾಖಲೆಗಳಾಗಿದೆ. ಈಗ ಅದನ್ನು ನಾವು EO ಸಾಹೇಬ್ರ ಹತ್ರನೂ ನಾನು ಚರ್ಚೆ ಮಾಡಿದೆ. ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ ಅವ್ರು ಒಂದೇ ಮಾತು ಹೇಳಿದ್ರು, ನಾವು ಅಧಿಕಾರಿಗಳನ್ನೆಲ್ಲ ಇದು ಕ್ರಮ ತಗೋಬೇಕು, ಇದು ಅಧಿಕಾರಿಗಳ ಕೈವಾಡ ಇದೆ, ಅಧಿಕಾರಿಗಳಿಗೆ ಮಾಹಿತಿ ಇರುತ್ತೆ. 1 ಎಕರೆಗೆ ಈಗ ಬಿಟ್ಟಿರ್ತಕ್ಕಂಥದ್ದು. ಯಾವುದೇ ಒಂದು ಬಡಾವಣೆ ನಿರ್ಮಾಣ ಮಾಡಬೇಕಂದ್ರೆ ಅದು 1 ಎಕರೆ ಇರಲಿ, 1 ಎಕರೆನಲ್ಲಿ 50% ಸರ್ಕಾರದ ಒಂದು ನಿಯಮಕ್ಕೆ ಅನುಬಂಧವಾಗಿ ಒಂದು 50% ಇವತ್ತು ನಿವೇಶನಗಳಾಗಿ ಪರಿವರ್ತನೆಗೊಳ್ಳುತ್ತೆ. ಇದರಲ್ಲಿ ಯಾವುದೇ ಒಂದು CA site ಇಲ್ಲ, ಉದ್ಯಾನವನ ಇಲ್ಲ, ಸರ್ಕಾರದ ನಿಯಮವನ್ನು ಪಾಲನೆ ಮಾಡಲಿಲ್ಲ. 1 ಎಕರೆಗೆ 18 ಸೈಟು BMRD ನಿವೇಶನ ಆಗಿರ್ತಕ್ಕಂಥದ್ದು ತಾವು ಊಹೆ ಮಾಡ್ಕೋಬೋದು. ಆದರೆ 39 ಗುಂಟೆಗೆ 27 ನಿವೇಶನ ಮಾಡಿ ಸರ್ಕಾರಕ್ಕೆ ಕೋಟ್ಯಾಂತರ ರೂಪಾಯಿಗಳನ್ನ ವಂಚನೆ ಮಾಡುವ ಮುಖಾಂತರ, ಸಾರ್ವಜನಿಕ ಸ್ವತ್ತನ್ನು ಕಬಳಿಕೆ ಮಾಡುವ ಮುಖಾಂತರ, ಅದೇ ರೀತಿ ಗ್ರಾಮ ಪಂಚಾಯಿತಿಗೆ ತೆರಿಗೆ ವಂಚನೆ ಮಾಡೋದರ ಮುಖಾಂತರ ಇವತ್ತು ಒಂದು ಸಾರ್ವಜನಿಕರು ಅಲ್ಲಿ ಏನು ನಿವೇಶನ ಪಡೆದಿದ್ದಾರೆ ಅವರಿಗೆ ಇವರು ಉದ್ದೇಶಪೂರ್ವಕವಾಗಿ ವಂಚನೆ ಮಾಡುವ ಉದ್ದೇಶದಿಂದ ಇವತ್ತು ಅಲ್ಲಿ ನಿವೇಶನ ಇವತ್ತು ತಾವು ಹೋಗಿ ನೋಡ್ಬೋದು, 4,000ದಿಂದ 5,000 ಒಂದು ಸ್ಕ್ವೇರ್ ಫೀಟ್ ಮಾರಾಟಕ್ಕಿದೆ. ಆದರೆ ಇವತ್ತು ಕೋಟ್ಯಾಂತರ ರೂಪಾಯಿ ವಂಚನೆ ಮಾಡೋದ್ರ ಮುಖಾಂತರ ಸಾರ್ವಜನಿಕರನ್ನು ವಂಚಿಸಿ ಸರ್ಕಾರದ ದುರ್ಬಳಕೆ ಮಾಡ್ಕೊಂಡಿರ್ತಕ್ಕಂಥ ಒಂದು ವ್ಯಕ್ತಿಗಳು ಇವತ್ತು ಯಾವುದೇ ಒಂದು ಭಯ ಯಾವುದು ಇಲ್ದಿರ ಇವತ್ತು ರಾಜಾರೋಷವಾಗಿ ಕೋಟ್ಯಾಧಿಪತಿಗಳಾಗಿ ಅಕ್ರಮದ ದರದ ಭೂ ಕಬಳಿಕೆಯಲ್ಲಿ ಪಾಲ್ದಾರಕ ಆಗಿರೋದು ಅವ್ರ ಮೇಲೆ ಇವತ್ತು ಕೇಸಾಗಿ, ಇದು ಚೀಟಿಂಗ್ ಕೇಸಾಗಿ ಅವ್ರ ಮೇಲೆ ಒಂದು ಕೇಸ್ ದಾಖಲಾಗಿದ್ರು ಸಹ ರಾಜಾರೋಷವಾಗಿ ಓಡಾಡ್ತಾ ಇದ್ದಾರೆ. ಆದರೆ ಒಂದು ಸಾಮಾನ್ಯ ನಾಗರಿಕರು ಯಾರಾದರೂ ದಾರಿನಲ್ಲಿ ಕಿತ್ಲಾಡ್ಕೊಂಡಿದ್ರೆ ಅಥವಾ ಒಂದು 2 ವೀಲರ್ ಫೈನಾನ್ಸ್ ಕಟ್ಟಲಿಲ್ಲ ಅಂದರೆ, 1,000 ರೂಪಾಯಿ ಎಲ್ಲಾದರೂ ಅವರು ಅವ್ಯವಹಾರ ಮಾಡಿದ್ದಾರೆ ಅಂದರೆ ಅವ್ರ ಮೇಲೆ ಕೂಡಲೇ FIR ಆಗುತ್ತೆ, ಕೂಡಲೇ ಪರಪ್ನಗರದಲ್ಲಿ ಹೋಗಿ ಅವರು ಮುದ್ದೆ ಬರೀಬೇಕಾಗುತ್ತೆ. ಆದರೆ ಕೋಟ್ಯಾಂತರ ಸರ್ಕಾರದ ವಂಚನೆ ಮಾಡಿ ಸರ್ಕಾರದ ಸೀಲುಗಳನ್ನ, ಸರ್ಕಾರದ ಒಂದು ದಾಖಲೆಗಳನ್ನ ಭ್ರಷ್ಟಾಚಾರದಲ್ಲಿ ತೊಡಗಿರ್ತಕ್ಕಂಥ ಇವತ್ತು ಅಯೋಗ್ಯ ರಾಜಕಾರಣಿಗಳು ಅಂತ ಹೇಳ್ತೀನಿ ನಾನು. ಇವ್ರನ್ನ ಉತ್ತಮವಾದಂತಹ ನೈತಿಕತೆ ಹೊಂದಿರತಕ್ಕಂಥ ರಾಜಕಾರಣಿಗಳಲ್ಲ, ಉತ್ತಮವಾದ ಸಾರ್ವಜನಿಕರ ಸೇವೆ ಮಾಡ್ತಾ ಇರ್ತಕ್ಕಂಥ ರಾಜಕಾರಣಿಗಳಲ್ಲ. ಇವತ್ತು ಸಾರ್ವಜನಿಕರಲ್ಲಿ ಮತವನ್ನು ಪಡೆದು ಸಾರ್ವಜನಿಕರ ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡು ಇವತ್ತು ಇವರು ಬಿಸ್ನೆಸ್ಗಾಗಿ ಅಧಿಕಾರಿಗಳನ್ನ ನೈವಂಚನೆ ಮಾಡಿ ಇವತ್ತು ಸರ್ಕಾರದ ಬುಕ್ಸ್ಗೆ ಕೋಟ್ಯಾಂತರ ರೂಪಾಯಿ ವಂಚನೆ ಮಾಡ್ತಾ ಇದ್ರು ಸಹ ಯಾವುದೇ ಇಲಾಖೆಗಳು ಸಹ ಇವ್ರನ್ನೇನು ಮಾಡ್ಕೊಳಕ್ಕಾಗ್ತಾ ಇಲ್ಲ. ಪೊಲೀಸ್ ಇಲಾಖೆ ಇದರಲ್ಲಿ ವಿಫಲ ಆಗಿದೆ ಅಂತ ನಾನು ಕಡಾಖಂಡಿತವಾಗಿ ಹೇಳ್ತೇನೆ. ಯಾಕಂದರೆ ಇವರು ರಾಜಾರೋಷವಾಗಿ ಇವ್ರ ಮೇಲೆ ವಿರುದ್ಧ ಏನಾದರೂ ದೂರಾಗಲಿ ದಾಖಲೆ ಆಗಲಿ ಕೊಟ್ಟರೆ ಅವ್ರಿಗೆ ಪ್ರಾಣ ಬೆದರಿಕೆ ಆಗ್ತಾರೆ. ನನಗೂ ಸಹ ಎಷ್ಟೋ ಸಾರಿ ಪ್ರಾಣ ಬೆದರಿಕೆ ಹಾಕಿದ್ದಾರೆ. ನಾನು ಅದನ್ನೆಲ್ಲ ಇದು ಪಾಲನೆ ಮಾಡಿಕೊಂಡು ಅದನ್ನೆಲ್ಲ ಫೇಸ್ ಮಾಡಿಕೊಂಡು ನಾನು ಸಹ ಇದು ಪೊಲೀಸಿಯ ಉನ್ನತಾಧಿಕಾರಿಗಳನ್ನ SP ಸಾಹೇಬ್ರನ್ನ, IG ಸಾಹೇಬ್ರನ್ನೆಲ್ಲ ಇದು ಭೇಟಿ ಮಾಡಿ ನನಗೇನಾದರೂ ತೊಂದರೆ ಆದರೆ, ನನಗೇನಾದರೂ ಪ್ರಾಣಕ್ಕೆ ಇದಾದರೆ ಇವರೇ ನೇರ ಹೊಣೆ ಅಂತ. ಪೊಲೀಸ್ ಇಲಾಖೆ ಇರ್ಬೋದು ಅಥವಾ ಇದರಲ್ಲಿ ತನಿಖೆ ಮಾಡ್ತಕ್ಕಂಥ ಯಾವುದೇ ಅಧಿಕಾರಿಯಾಗಿರ್ಬೋದು, ತಾವು ಹೋಗಿ ಒಂದು ಅರ್ಜಿ ಕೊಟ್ಟರೆ ಅರ್ಜಿ ಮುಖಾಂತರ ಇವತ್ತು ಆನೇಕಲ್ ಯೋಜನಾ ಪ್ರಾಧಿಕಾರದಲ್ಲಿ ಈ ಒಂದು ಸರ್ವೆ ನಂಬರ್ನ ದಾಖಲೆಗಳು ಕೊಡ್ತಾರೆ. ಇದು BMRD ಅನುಮೋದನೆ ಆಗಿದೆಯಾ ಅಥವಾ ಒಂಟಿ ನಕ್ಷೆ ಆಗಿದೆಯಾ ಅಥವಾ 27 ನಿವೇಶನಗಳು ಇದು ಸಕ್ರಮನ ಅಕ್ರಮ ಅಂತ ಅವರೇ ದಾಖಲೆ ಕೊಡ್ತಾರೆ. ಅದೇ ರೀತಿ ನಮ್ಮ ಪಂಚಾಯತಿಗೆ ಬಂದು ಇದು ಅವ್ರ ಮಾಹಿತಿ ಕೇಳಿದ್ರೆ ನಾವು ಸಹ ದಾಖಲೆಗಳನ್ನ ನಮ್ಮ ಅಧಿಕಾರಿಗಳೇ ಕೊಡ್ತಾರೆ. ಅಲ್ಲೇ ಇವರು ಇದು ಮಾಡಿರ್ತಕ್ಕಂಥದ್ದು ಸಕ್ರಮನ ಅಕ್ರಮ ಅಂತ ಅಲ್ಲೇ ನಿರೂಪಣೆ ಆಗುತ್ತೆ. ಇದು ಜಡ್ಜ್ಮೆಂಟ್ಗೆ ನಾವು ಕೋರ್ಟ್ ಕಾಯಬೇಕಾಗಿಲ್ಲ, ನೇರವಾಗಿ ಈ ಒಂದು BMRDಗೆ ಹೋದ್ರೆ ಅಲ್ಲೇ ಜಡ್ಜ್ಮೆಂಟ್ ಸಹ ಸಿಗುತ್ತೆ. ಯಾವುದೇ ಒಂದು ಬಡಾವಣೆ ಮಾಡಿದ್ರೆ CA ನಿವೇಶನ ಇರ್ಬೋದು, ಉದ್ಯಾನವನ ಇರಬೇಕು, ರಸ್ತೆ ಅಗಲೀಕರಣ ಇರಬೇಕು, ಹಾಗೂ ಅಲ್ಲಿ ಇದು ವಾಸ ಮಾಡ್ತಾ ಇರ್ತಕ್ಕಂಥ ಸ್ಥಳೀಯರಿಗೆ ಬಾರ್ ಇದು ನೀರಿನ ವ್ಯವಸ್ಥೆ ಇರ್ಬೋದು, ಟ್ಯಾಂಕ್ ಇರ್ಬೋದು, UGD ಇರ್ಬೋದು, ಎಲ್ಲ ವ್ಯವಸ್ಥೆ ಇರ್ಬೋದು. ಈ ಬಡಾವಣೆಯಲ್ಲಿ ಆ ರೀತಿ ಯಾವುದೂ ಇಲ್ಲ. ಅಧಿಕಾರಿ ಖಾತೆ ಮಾಡಿರ್ತಕ್ಕಂಥ ಮಾಡುವಾಗ ಏನು PDO ಆಗಿದ್ದರು ಪಾರ್ವತಿ ಅವರು, ಮೇಡಮ್ ಅವರು ಖಾತೆ ಮಾಡುವಾಗ ಇದನ್ನೆಲ್ಲ ಪರಿಗಣನೆ ತಗೊಂಡಿದ್ದೀರ, ಕಣ್ಣು ಮುಚ್ಚಿ ಈ ಭ್ರಷ್ಟಾಚಾರದಲ್ಲಿ ಅವರು ಸಹ ಕೈ ಜೋಡಿಸಿದ್ರ ಅಂತ ಇದು ನೇರವಾಗಿ ಪ್ರಶ್ನೆ ಅಧಿಕಾರಿಗಳಿಗೆ. ಅದೇ ರೀತಿ ಆ ಖಾತೆಯಾಗಿ ಅದಕ್ಕೆ ತಮ್ಮ ಅಪ್ರೂವಲ್ ಮಾಡುವಾಗ EO ಸಾಹೇಬರು ಅದನ್ನ ಅಪ್ರೂವಲ್ ಮಾಡಬೇಕಾಗುತ್ತೆ. ದಾಖಲೆ ಯಾವುದು ನೋಡಿದ್ರೆ EO ಸಾಹೇಬರು ಶಾಮೀಲಾಗಿದ್ರ, ಇದು ನೇರ ಅಧಿಕಾರಿಗಳ ಪ್ರಶ್ನೆ. ಅದೇ ರೀತಿ ಆ ಯಾವುದೇ ಎಲ್ಲ ಆಗಿರ್ತಕ್ಕಂಥ ಅಧ್ಯಕ್ಷರು ಯಾವ ಒಂದು ಪ್ಲಾನ್ ಅಪ್ರೂವಲ್ಗೆ ಸೀಲು ಸಹಿಯನ್ನು ಮಾಡಿದ್ದಾರೆ, ಅವರು ಸಹ ಪಂಚಾಯಿತಿ ಸಿಬ್ಬಂದಿಯಿಂದ ಸಹಿತ ಈ ಭ್ರಷ್ಟಾಚಾರದಲ್ಲಿ ತೊಡ್ಕೊಂಡ್ರ. ಆದರೆ ಸಾರ್ವಜನಿಕರು ನ್ಯಾಯ ಕೇಳೋದು ಎಲ್ಲಿ? ಅಧಿಕಾರಿಗಳನ್ನ ಕೇಳಬೇಕಾ, ಆಡಳಿತ ಅಧಿಕಾರಿಗಳನ್ನ ಕೇಳಬೇಕಾ, ಜನಪ್ರತಿನಿಧಿಗಳನ್ನ ಕೇಳಬೇಕಾ? ಈ ಒಂದು ಭ್ರಷ್ಟಾಚಾರದಲ್ಲಿ ಅವರು ತೊಡಗಿ ಇವತ್ತು ಬ್ಯಾಂಕಲ್ಲಿ ಸಹ ಲೋನ್ಗಳನ್ನು ಮಾಡಿಸಿ ಕೋಟ್ಯಾಂತರ ರೂಪಾಯಿ ಸಾಲ ಮಾಡಿ ಇವತ್ತು ಮಾಡಿದ್ದಾರೆ. ನಾನು EO ಸಾಹೇಬ್ರ ಹತ್ರ ಚರ್ಚೆ ಮಾಡಿದಾಗ ಅವರು, ನೀವು ಒಂದು ವಕೀಲರನ್ನು ಇಟ್ಕೊಂಡು ನೀವು ಈ ಒಂದು ಅಪರಾಧಿಗಳ ವಿರುದ್ಧ ಒಂದು VP case ಹಾಕ್ರಿ, ನಾನು 2-3 ಡೇಟಲ್ಲಿ ಎಲ್ಲರಿಗೂ ನೋಟಿಸ್ ಕೊಡುವ ಮುಖಾಂತರ ಈ ಖಾತೆಗಳನ್ನ ವಜಾ ಮಾಡ್ತೀನಿ ಅಂತ ಇವತ್ತು ನೇರವಾಗಿ ಹೇಳ್ತಾ ಇದ್ದಾರೆ. ಆದರೆ ಹಿಂದೆ ಇದ್ದಂಥ ಅಧಿಕಾರಿಗಳು ಮಾಡಿರ್ತಕ್ಕಂಥ ಇದಕ್ಕೆ ಇವತ್ತು ನಿವೇಶನ ಪಡೆದಂಥ ಸಾರ್ವಜನಿಕರ ಗತಿ ಏನು? ಅವರು ಸಾಲಗಾರರಾಗಿ ಇವತ್ತು ಬ್ಯಾಂಕಲ್ಲಿ ಸಾಲ ಪಡೆದಿರೋದಕ್ಕೆ ನಿವೇಶನವೂ ಇಲ್ಲ, ಅವರ ದುಡ್ಡಿಗೆ ಇವತ್ತು ಪ್ರಾಣವನ್ನು ಕಳ್ಕೊಳ್ಳುವಂಥ ಸ್ಥಿತಿ ಉದ್ಭವ ಆಗಿದೆ. ಇದಕ್ಕೆ ನೇರವಾಗಿ ಹೊಣೆಯಾಗಿರ್ತಂಥವ್ರ ವಿರುದ್ಧ ಕಾನೂನು ರೀತಿ ಕ್ರಮ ಆಗಬೇಕು. 27 ನಿವೇಶನ ಯಾರಿಗೆ ಪಾಪ ವಂಚನೆ ಮಾಡಿದ್ದಾರೆ ಅವ್ರಿಗೆ ನ್ಯಾಯ ತೋರಿಸ್ಕೊಡ್ಬೇಕು. ನಾನು ಒಂದು ಜನಪ್ರತಿನಿಧಿಯಾಗಿ ನಾನು ನನ್ನ ಗ್ರಾಮದಲ್ಲಿ ಈ ರೀತಿ ಆಗಿರ್ತಕ್ಕಂಥದ್ದನ್ನ ಹಾಗೂ ಇವರು ಮಾಡಿರ್ತಕ್ಕಂಥ ಅಕ್ರಮಗಳನ್ನ ಸುರಿಮಳೆ ಹೇಳ್ಕೊಂಡು ಹೋದರೆ ಒಂದು ದಿನ ಸಾಲಲ್ಲ.